ಹಾಗೆ ನೋಡಿ, ಇದೊಂದು ಅದ್ಭುತವಾದ ದೀಪ. ನೀರ್ ಹಾಕಿದ್ರೆ ಸಾಕು, ಹತ್ ಬಿಡುತ್ತೆ ಇದು. ಸೊ ಇದಕ್ಕೆ ಎಣ್ಣೆ ಬೇಡ, ಏನ್ ಬೇಡ, ಬರೀ ನೀರಲ್ಲೇ ಉರಿಯುತ್ತೆ. ಆ ತರ ಅದ್ಭುತವಾದ ದೀಪ ಇದೆ ನೋಡಿ. ದೀಪ ಹಾರಬಾರ್ದು ಅಂದ್ಬಿಟ್ಟು ಇದಕ್ಕೆ ಗ್ಲಾಸ್ ಕೂಡ ಕೊಟ್ಟಿದ್ದಾರೆ. ನೀವು ಬತ್ತಿ ಹಾಕೋದು, ಎಣ್ಣೆ ಹಾಕೋದು, ಈ ಗ್ಲಾಸ್ ಕ್ಲೋಸ್ ಮಾಡ್ಬಿಟ್ರೆ ಸಾಕು, ಇದು ಹಾರದೇ ಇಲ್ಲ. ಗಾಳಿ ಇದ್ರು ಕೂಡ ತುಂಬಾನೇ ಯೂಸ್ ಆಗುತ್ತೆ. ನೋಡಿ, ಬರೀ 20 ರೂಪಾಯಿಗೆ ನಿಮ್ಗೆ ಎಲ್ಲಾ ತರ ಐಟಮ್ಗಳು ಸಿಕ್ಬಿಡುತ್ತೆ ಇಲ್ಲಿ. ನೀವು ಫಂಕ್ಷನ್ಗೆ ಹೋಗ್ಬೇಕಾ, ವಿಧದ ಬಳೆಗಳು ಸಿಗುತ್ತೆ, ಕ್ಲಿಪ್ಗಳು ಸಿಗುತ್ತೆ, ಬ್ಯಾಂಡ್ಗಳು ಸಿಗುತ್ತೆ, ಲಿಪ್ಸ್ಟಿಕ್ ಬೇಕಂದ್ರೆ ಲಿಪ್ಸ್ಟಿಕ್ಗಳು ಸಿಗುತ್ತೆ, ಕಾಜಲ್ ಸಿಗುತ್ತೆ. ಬರೀ 20 ರೂಪಾಯಿ. ಇಲ್ಲಿ ಏನೇ ತಗೊಳ್ಳಿ ಬರೀ 20 ರೂಪಾಯಿ. ಈ ಅಂಗಡಿಯಲ್ಲಿ ಏನೇ ತಗೊಳ್ಳಿ ಬರೀ 20 ರೂಪಾಯಿ. ವಾಲೆಗಳು ಸಿಗುತ್ತೆ, ಸರಗಳು ಸಿಗುತ್ತೆ, ಬರೀ 20. ಹಾಗೆ ನೋಡಿ, ನಮ್ಮಲ್ಲಿ ಬರೀ 100 ರೂಪಾಯಿಗೆ ಖಾದಿ ಟವಲ್ ಸಿಗುತ್ತೆ. ತುಂಬಾ ದೊಡ್ಡ ಟವಲ್, ದೊಡ್ಡ ಸೈಜ್ ಬರುತ್ತೆ. ಹಾಗೆ ಲುಂಗಿಗಳು ಸಿಗುತ್ತೆ, ಎಲ್ಲ 100 ರೂಪಾಯಿ. ನೀವು ಇಲ್ಲಿ ಬಂದು ನಿಮ್ಗೆ ಯಾವ ಕಲರ್ ಬೇಕು ಎಲ್ಲ ಚೂಸ್ ಮಾಡ್ಬೋದು, ತಗೊಂಡು ಹೋಗ್ತಾ ಇರ್ಬೋದು ಹಬ್ಬಕ್ಕೆ. ನೋಡಿ, ಇಲ್ಲೆಲ್ಲ 10 ರೂಪಾಯಿಗೆ ನಿಮ್ಗೆ ಯಾವ ತರ ಬೇಕು ಬ್ರಷ್ ಗಳು ಸಿಗುತ್ತೆ, ಎಲ್ಲ ಪೀಲರ್ ಸಿಗುತ್ತೆ. ನಿಮ್ಗೆ ಯಾವ ತಗೊಂಡು ಇಲ್ಲಿ ಬರೀ 10 ರೂಪಾಯಿ. ಬಾಚಣಿಗೆಯಿಂದ ಹಿಡಿದು ಎಲ್ಲ ಸಿಗುತ್ತೆ. ಇಲ್ಲಿ ನೋಡಿ, ಇದೆಲ್ಲ ಬರೀ 20 ರೂಪಾಯಿ. ನಿಮ್ಗೆ ಇಲ್ಲಿಂದ ಅಲ್ಲಿವರೆಗೂ ಬರೀ 20 ರೂಪಾಯಿಗೆ ಸಿಗುತ್ತೆ. ನೀವು ಬಂದು ಚೂಸ್ ಮಾಡ್ಕೋಬಹುದು. ನಿಮ್ಗೆ ಯಾವ್ದು ಬೇಕು ಎತ್ತಾಕೊಂಡು ಹೋಗ್ತಾ ಇರ್ಬೋದು. ಕ್ಲೀನ್ ಮಾಡಕ್ಕೆ ಎಲ್ಲ ಪೊರ್ಕೆಗಳು ಸಿಗುತ್ತೆ. 5G ಪೊರ್ಕೆ ಬರೀ 100 ರೂಪಾಯಿ ಕೊಡ್ತಾ ಇದ್ದಾರೆ, ಬಂದು ವಿಸಿಟ್ ಮಾಡಿ. ಹಾಗೆ ನೋಡಿ, ಎಲ್ಲ ಮ್ಯಾಟ್ಗಳು ಸಿಗುತ್ತೆ. ಆಂಟಿ ಸ್ಕಿಡ್ ಡೋರ್ ಮ್ಯಾಟ್ಗಳು ಸಿಗುತ್ತೆ. ನೀವು ಬೇರೆ ಕಡೆ ಎಲ್ಲ ತಗೊಂಡ್ರೆ ಕಾಸ್ಟ್ಲಿ ಇರುತ್ತೆ, ಬರೀ 100 ರೂಪಾಯಿ ಕೊಡ್ತಾ ಇದ್ದಾರೆ. ಹಾಗೆ ಚಾಪೆಗಳು ಸಿಗುತ್ತೆ ನಿಮ್ಗೆ, ಎಲ್ಲ ತರ ಚಾಪೆಗಳು ಸಿಗುತ್ತೆ. ನಿಮ್ಗೆ 50 ರೂಪಾಯಿಗೆ ಒಳ್ಳೊಳ್ಳೆ ಮ್ಯಾಟ್ಗಳು ಕೊಡ್ತಿದ್ದಾರೆ ನೋಡಿ, ಬರೀ 50 ರೂಪಾಯಿ. ಯಾವುದೇ ಮ್ಯಾಟ್ ತಗೊಳ್ಳಿ ಇಲ್ಲಿ ಬರೀ 50 ರೂಪಾಯಿ. ನಿಮ್ಗೆ ಯಾವ ಕಲರ್ ಬೇಕು ನೀವು ಚೂಸ್ ಮಾಡ್ಕೋಬಹುದು, ಬರೀ 50. ಇಲ್ಲಿ ನೋಡಿ, ಒಳ್ಳೊಳ್ಳೆ ಚಾಕ್ಗಳು ಸಿಗುತ್ತೆ, ಎಲ್ಲ 50 ರೂಪಾಯಿ. ಒಳ್ಳೆ ಕ್ವಾಲಿಟಿದು ನೋಡಿ, ಹ್ಯಾಂಡಿ ಕ್ರಾಫ್ಟ್ ಎಲ್ಲ ಮಾಡೋಕೆಲ್ಲ ಸಿಗುತ್ತೆ. ಎಲ್ಲ ಒಳ್ಳೆ ಕ್ವಾಲಿಟಿ ಇದೆ, ಬರೀ 50 ರೂಪಾಯಿ. ಈ ಲಾಟಲ್ಲಿ ಯಾವ ತಗೊಂಡ್ರು ಬರೀ 50 ರೂಪಾಯಿ. ಒಳ್ಳೆ ಕ್ವಾಲಿಟಿ ಐಟಮ್ಗಳು ಸಿಗುತ್ತೆ, ಬರೀ 50. ನೋಡಿ, ಸ್ಟೂಡೆಂಟ್ಸ್ ಯಾರು ಮಿಸ್ ಮಾಡ್ಕೊಂಡಿದ್ರೆ ನೋಡಿ, ಕೀ ಚೈನ್ ಗಳೆಲ್ಲ ಇನ್ನು 5 ದಿನ ಮಾತ್ರ. ನಿಮ್ಗೆ ಯಾವ್ದು ಬೇಕು ನೋಡಿ, ಬೈಕ್ ಕೀ ಬೇಕಾ ಎಲ್ಲ ಸಿಗುತ್ತೆ. ಎಲ್ಲ ನೋಡಿ, ಹೆಸರು ನೇಮ್ ಕೂಡ ಹಾಕೊಡ್ತಾರೆ ಅವರು ನಿಮ್ಗೆ. ಅಕ್ಕಿ ಕಾಳಲ್ಲಿ ಕೂಡ ನೇಮ್ ಹಾಕೊಡ್ತಾರೆ. ನೀವು ಬಂದು ಒಂದ್ಸಲ ವಿಸಿಟ್ ಮಾಡಿ ನೋಡಿ. ಬರೀ ಇದ್ರಲ್ಲೆಲ್ಲ ನೇಮ್ ಹಾಕೊಟ್ಬಿಡ್ತಾರೆ. ಎಲ್ಲ ಚಿಕ್ಕ ಚಿಕ್ಕದು, ಯಾವ ಕಾಳು ಬೇಕು ನಿಮ್ಗೆ, ಯಾವ್ದಾದ್ರು ಬೀಜ ತನ್ನಿ, ಇಲ್ಲಿ ಹೆಸರು ಹಾಕೊಟ್ಬಿಡ್ತಾರೆ. ನೋಡಿ, ಯಾರನ್ನ ಮಿಸ್ ಮಾಡ್ಕೊಂಡಿದ್ರೆ ಬನ್ನಿ. ಚಾಪರ್ ಎಲ್ಲ ಇದೆ, ಚಾಪರ್ ಎಲ್ಲ ತಗೊಳ್ಳಿ. ಕಿಚನ್ ಕ್ಲೀನಿಗೆ ಮ್ಯಾಜಿಕ್ ಟವಲ್ಗಳಿದೆ, ಬುಕ್ಸ್ ಗಳಿದೆ. ಯಾರ ಮಿಸ್ ಮಾಡ್ಕೊಂಡ್ರೆ ಬಂದು ತಗೊಂಡ್ ಹೋಗ್ಬಿಡಿ. ತಿಂಡಿ ತಿನಿಸುಗಳು ಸಿಗುತ್ತೆ. ನೀವೆಲ್ಲ ಬಂದ್ರೆ, ಫ್ಯಾಮಿಲಿ ಎಲ್ಲ ಕರ್ಕೊಂಡ್ ಬಂದ್ರೆ, ಇಲ್ಲೆಲ್ಲ ಬಂದ್ಬಿಟ್ಟು ನಿಮ್ಗೆ ಪಾನಿಪುರಿ ಬೇಕಾ, ಪಾವ್ ಬಜ್ಜಿ ಬೇಕಾ, ಏನ್ ಬೇಕು, ಟ್ವಿಸ್ಟರ್ ಬೇಕಾ, ಎಲ್ಲ ಸಿಕ್ಬಿಡುತ್ತೆ. ಎಲ್ಲ ಬಂದು ತಗೋಬಹುದು. ಹಾಗೆ ಆದಿವಾಸಿ ಏರಿಯಲ್ಗಳು ಕೂಡ ಸಿಗುತ್ತೆ ನೋಡಿ. ಇವ್ರದ್ದು ಫೋಟೋ ಹಿಂದೆ ಇದೆ, ನೋಡ್ಬೋದು. ಮುಂಚೆ ಆ ತರ ಇತ್ತು, ಇವಾಗ ಈ ತರ ಕೂದಲೆಲ್ಲ ಬಂದಿದೆ. ನೀವು ಬಂದು ಇಲ್ಲಿ ತಗೋಬಹುದು. ಮನಿ ಗ್ಯಾರಂಟಿ ಇಲ್ಲಿ. ಎಲ್ಲ ನೋವುಗಳಿಗೆಲ್ಲ ಇದೆ, ತಲೆ ಕೂದಲು ಬೆಳೆಯೋಕಿದೆ, ಎಲ್ಲ ಆದಿವಾಸಿ ರೀತಿ ಉಪ್ಪಿನಕಾಯಿಗಳು ಸಿಗುತ್ತೆ, ಎಲ್ಲ ವೆರೈಟಿ ಉಪ್ಪಿನಕಾಯಿಗಳು ಸಿಗುತ್ತೆ. ಮತ್ತೆ ಕಾಂಡಿಮೆಂಟ್ ಸಿಗುತ್ತೆ, ಚಟ್ನಿ ಪುಡಿಗಳು ಸಿಗುತ್ತೆ. ನೀವು ಒಂದ್ಸರಿ ವಿಸಿಟ್ ಮಾಡಿದ್ರೆ ಟೇಸ್ಟಿಂಗ್ ಕೊಡ್ತಾರೆ, ಟೇಸ್ಟ್ ನೋಡಿ ತಗೊಂಡು ಹೋಗ್ಬೋದು. ತುಂಬಾ ರಿಯಾಯಿತಿ ಬೆಲೆಯಲ್ಲಿ ಕೊಡ್ತಾ ಇದ್ದಾರೆ. ನೋಡಿ, ಇವ್ರಿಗೆ ಪಿಂಗಾಣಿ ಐಟಮ್ಗಳೆಲ್ಲ ಸಿಗುತ್ತೆ, ಕಪ್ಪೆಲ್ಲ ಸಿಗುತ್ತೆ. ಎಲ್ಲ ನಿಮ್ಗೆ ಕಮ್ಮಿ ರೇಟಲ್ಲೇ ಕೊಡ್ತಾ ಇದ್ದಾರೆ. ಬಂದು ಒಂದ್ಸಲ ವಿಸಿಟ್ ಮಾಡಿ, ನೀವು ಫೀಲ್ ಮಾಡಿ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಯಾವ ತರ ಐಟಮ್ ಇದೆ ಅಂತ. ಬಂದ್ ನೋಡಿ, ಒಂದ್ಸರಿ ವಿಸಿಟ್ ಮಾಡಿ, ಗೊತ್ತಾಗುತ್ತೆ ಅವಾಗ. ನೈಟಿಗಳು ಸಿಗುತ್ತೆ, ಬೇರೆ ಬೇರೆ ಕಲರ್ಸ್ ಗಳದ್ದು ಒಳ್ಳೊಳ್ಳೆ ಟಾಪ್ಗಳು, ಸೆಟ್ಗಳು, ಕುರ್ತಿಗಳು ಎಲ್ಲ ಫುಲ್ಲು. ದೀಪಾವಳಿ ಹಬ್ಬಕ್ಕೋಸ್ಕರ ಒಳ್ಳೊಳ್ಳೆ ಕಲೆಕ್ಷನ್ ಬಂದಿದೆ. ಬನ್ನಿ, ವಿಸಿಟ್ ಮಾಡಿ, ಪರ್ಚೇಸ್ ಮಾಡಿ. ನೋಡಿ, ವ್ಯಾನಿಟಿ ಬ್ಯಾಗ್ಗಳು ಸಿಗುತ್ತೆ, ಪರ್ಸ್ಗಳು ಸಿಗುತ್ತೆ, ಎಲ್ಲ ಕಲರ್ಫುಲ್ ಆಗಿ ಹಾಕ್ಬಿಟ್ಟಿದ್ದಾರೆ. ಒಂದ್ಸರಿ ಬಂದು ವಿಸಿಟ್ ಮಾಡಿ. ಮತ್ತೆ ಮಕ್ಕಳಿಗೆ ಪೆನ್ನು ಪೆನ್ಸಿಲ್ ಬೇಕಂದ್ರೆ ಎಲ್ಲ ಡಿಸೈನ್ ಡಿಸೈನ್, ಯಾವ ತಗೊಳ್ಳಿ ಡಿಸೈನ್ ಡಿಸೈನ್.
ಬನ್ನಿ, ಒಂದ್ಸರಿ ವಿಸಿಟ್ ಮಾಡಿ. ಪೆನ್ನು ಪೆನ್ಸಿಲ್ಗಳು ಸಿಗುತ್ತೆ, ಎಲ್ಲ ಸಿಗುತ್ತೆ. ಬರೀ 5 ದಿನಗಳು ಮಾತ್ರ, ಇನ್ನು ತುಂಬಾ ದಿನ ಇರಲ್ಲ, ಬರೀ 5 ದಿನ. ನೋಡಿ, ಇದು ನಿಮ್ಗೆ ಎಲ್ಲಿ ಸಿಗುತ್ತೆ ಅಂದ್ರೆ ಮಾಮೂಲಿ ದುರ್ಗಮ್ಮ ದೇವಸ್ಥಾನ ಹತ್ರ, ಗಣಪತಿ ದೇವಸ್ಥಾನದ ಹಿಂಭಾಗ, ಗಣಪತಿ ಕಲ್ಯಾಣ ಮಂಟಪದಲ್ಲಿ ಸಿಗುತ್ತೆ. ಇನ್ನು 5 ದಿನಗಳು ಮಾತ್ರ ಇರುತ್ತೆ. ಬೇಗ ಬಂದು ವಿಸಿಟ್ ಮಾಡಿ. ಯಾರನ್ನ ಮಿಸ್ ಮಾಡ್ಕೊಂಡಿದ್ರೆ ಬಂದು ಒಂದ್ಸರಿ ವಿಸಿಟ್ ಮಾಡಿ, ನಿಮ್ಗೆ ಏನ್ ಬೇಕೋ ಅದನ್ನ ತಗೊಂಡು ಹೋಗ್ತಾ ಇರ್ಬೋದು.